ಸೋಮವಾರಪೇಟೆಯ ಸರ್ಕಾರಿ ಆಸ್ಪತ್ರೆ ಎದುರು ಜನವೂ ಜನ. ನಾ ಮುಂದು ತಾ ಮುಂದು ಎಂದು ನೂಕುನುಗ್ಗಲಿನಲ್ಲಿ ತೆರಳುತ್ತಿರುವವರ ಮೂಗಿಗೆ ಫಿಶ್ ಫ್ರೈ ಘಮಘಮ. ಇದು ಮತ್ಸ್ಯ ಸಂಜೀವಿನಿ ಮಹಿಮೆ. ಸೋಮವಾರಪೇಟೆ ತಾಲೂಕು ಪಂಚಾಯಿತಿ ಮತ್ತು ಮೀನುಗಾರಿಕಾ ಇಲಾಖೆ ವತಿಯಿಂದ ಮತ್ಸ್ಯ ಸಂಜೀವಿನಿ ಯೋಜನೆಯಡಿ ಆರಂಭಿಸಲಾಗಿರುವ ಮೊಬೈಲ್ ಕ್ಯಾಂಟೀನ್ ಅನ್ನು ಶಾಸಕ ಡಾಕ್ಟರ್ ಮಂಥರ್ಗೌಡ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ತಾಜಾ ಮೀನಿನ ಊಟ ಗ್ರಾಹಕರಿಗೆ ಕಡಿಮೆ ದರದಲ್ಲಿ ಸಿಗಲೆಂಬ ಉದ್ದೇಶದಿಂದ ಮೊಬೈಲ್ ಕ್ಯಾಂಟೀನ್ ಆರಂಭಿಸಲಾಗಿದೆ ಎಂದರು. ಹಾರಂಗಿ ಹಿನ್ನೀರು, ಕೆರೆಗಳು ಹಾಗೂ ನದಿಗಳಲ್ಲಿ ಮೀನು ಸಾಕಾಣಿಕೆ ನಡೆಯುತ್ತಿದೆ. ತಾಜಾ ಮೀನಿನ ಆಹಾರ ಜನರಿಗೆ ಸಿಗಬೇಕು ಎಂದ ಅವರು, ಇಲಾಖೆಯ ಸೌಲಭ್ಯ ಪಡೆದು ಕಡಿಮೆ ದರದಲ್ಲಿ ಮೀನಿನ ಊಟ ನೀಡುವುದರೊಂದಿಗೆ ಗುಣಮಟ್ಟ ಕಾಯ್ದುಕೊಳ್ಳಲು ಕ್ಯಾಂಟೀನ್ ಮಾಲೀಕರಿಗೆ ಸಲಹೆ ನೀಡಿದರು.
ಅದು ಸಿ ಫಿಶಲ್ಲಿ ಸಿ ಫಿಶಲ್ಲಿ ಜಾಸ್ತಿ ಮಾತ್ರ. ಈ ಮೊಬೈಲ್ ಕ್ಯಾಂಟೀನ್ ಅಂತ ನಂತರ ನಿಮಗೆ ಮನೆ ಮನೆಗೆ ಬರೋಕ್ಕಿಂತ ಒಂದು ಸ್ಪಾಟಲ್ಲಿ ನಿಂತ್ಕೊಂಡು ನೀವು ಹೇಳ್ದಂಗೆ ನಾವು ಬೇಲ್ಪುರಿ, ಕ- ಪಾನಿಪುರಿ, ಆಮೇಲೆ ಇನ್ನೇನು ಗೋಬಿ ಅಂಗಡಿಗಳು ಎಲ್ಲ ನಿಂತ್ಕೊಂಡು ಮಾ ಒಂದು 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 ಅಂಗಡಿಗೆ ಹೋಗಿ ನಾವು ರೇಟು ಹೆಚ್ಚಿನ ಸಂಖ್ಯೆನೂ ಆಗಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಮೀನು ಖರೀದಿ ಮಾಡಲಿಕ್ಕೆ ಸ್ವಲ್ಪ ರೇಟ್ ಜಾಸ್ತಿನೇ. ಯಾಕಂದ್ರೆ ಒಂದು ಒಂದು ಕೆ ಜಿ ಎಷ್ಟು, ಒಂದು ಐನೂರು ಆರುನೂರು ರೂಪಾಯಿನಾ ಅದು ಅಂಜಲ್ಲು, ಪಾಂಪ್ಲೆಟ್ ಎಲ್ಲ ಸೆವೆನ್ ಫಿಫ್ಟಿ.
ಯಾವುದು ಸರ್?
ಆ ವಿಚಾರದಲ್ಲಿ ರೇಟ್ ಜಾಸ್ತಿ ಆಗಿರೋದ್ರಿಂದ ನಮ್ಮ ಸಾರ್ವಜನಿಕರಿಗೆ ತಗೊಳ್ಳಿಕ್ಕೆ ಒಂದು ಅನ- ಅನನುಕೂಲ ಇದೆ. ಮಾತ್ರ ಇಲ್ಲಿ ನಮಗೆ ನೀವು ಹೇಳ್ದಂಗೆ ಲೋಕಲ್ ಪ್ರೊಡ್ಯೂಸರ್ ನಮ್ಮ ಫಿಶರೀಸ್ ಡಿಪಾರ್ಟ್ಮೆಂಟಿಂದ ನಿಮಗೆ ಒಂದು ಸ್ವಲ್ಪ ಸಬ್ಸಿಡಿ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ.
ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಇಂತಹ ಕ್ಯಾಂಟೀನ್ಗಳನ್ನು ಆರಂಭಿಸುವ ಚಿಂತನೆ ಇದೆ ಎಂದು ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಿಲನಾ ಭರತ್ ಹೇಳಿದರು. ಕುಶಾಲನಗರ ಹಾಗೂ ಹಾರಂಗಿಯಲ್ಲಿ ಕ್ಯಾಂಟೀನ್ ಆರಂಭಿಸಲಾಗುವುದು ಎಂದು ಮಿಲನಾ ಹೇಳಿದರು.
ನಮ್ಮಲ್ಲಿ ನಾವು ಮತ್ತು ಸೋಮವಾರಪೇಟೆ ತಾಲೂಕ್ ಪಂಚಾಯಿತಿಯ ವತಿಯಿಂದ ಆ, ಕೊಡಗಿನ ಎಲ್ಲ ಪ್ರವಾಸೋದ್ಯಮ ಕೇಂದ್ರಗಳಲ್ಲಿ ಆ, ಈ ಥರದ ಒಂದು ಮೀನಿನ ಕ್ಯಾಂಟೀನ್ಗಳನ್ನು ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಎನ್ ಆರ್ ಎಲ್ ಎಂ ಯೋಜನೆಯಡಿಯಲ್ಲಿ ಮತ್ಸ್ಯ ಸಂಜೀವಿನಿ ಅಂತ ಹೇಳಿ ಮೂರು ಕ್ಯಾಂಟೀನ್ಗಳನ್ನು ಓಪನ್ ಮಾಡಿದ್ವಿ. ಉಳಿದ ಪ್ರದೇಶಗಳಲ್ಲಿ ನಾವು ಮೀನುಗಾರಿಕೆ ಇಲಾಖೆಯಿಂದಲೇ ಮಾಡಬೇಕಂತ ಹೇಳಿ ಈ ಮತ್ಸ್ಯವಾಹಿನಿ ಅಂತ ಹೇಳುವ ಕಾನ್ಸೆಪ್ಟನ್ನು ಇಟ್ಕೊಂಡಿದ್ವಿ. ಇದು ಕಂಪ್ಲೀಟ್ ಮೀನುಗಾರಿಕೆ ಇಲಾಖೆಯಿಂದಲೇ ಇಂಪ್ಲಿಮೆಂಟ್ ಆಗುತ್ತೆ. ಇವತ್ತಿನ ಇದು ಈ ಸೋಮವಾರಪೇಟೆ ಸ್ಪಾಟಲ್ಲಿ ನಾವೇನು ಇನಾಗ್ರೇಷನ್ ಮಾಡ್ತಾ ಇದ್ದೀವಿ, ಇದು ನಮ್ಮ ಕೊಡಗು ಜಿಲ್ಲೆಯಲ್ಲೇ ಮೊದಲ ಮೊಬೈಲ್ ಕ್ಯಾಂಟೀನ್ ಆಗಿದೆ. ಇನ್ನು ಉಳಿದದ್ದು ಕುಶಾಲನಗರದಲ್ಲಿ ಮತ್ತು ಹಾರಂಗಿಯಲ್ಲಿ ಇನಾಗ್ರೇಷನ್ ಆಗೋದಿದೆ.
ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಬಿಆರ್ ಮಹೇಶ್, ಮುಖ್ಯಾಧಿಕಾರಿ ಸತೀಶ್, ಪ್ರಮುಖರಾದ ಕೆಎಂ ಲೋಕೇಶ್, ಎಚ್ಎ ನಾಗರಾಜ್ ಮತ್ತಿತರರು ಹಾಜರಿದ್ದರು.